ಸತತ ಸುರಿಯುತ್ತಿರುವ ಮಳೆ ಹಾಗೂ ಕದ್ರಾ ಜಲಾಶಯದಿಂದ ನಿರಂತರವಾಗಿ ನೀರು ಹೊರಬಿಡುತ್ತಿರುವುದರಿಂದ ಕಾಳಿ ನದಿ ಪಾತ್ರದ ಹಾಗೂ ಕದ್ರಾ ಜಲಾಶಯದ ಸುತ್ತಮುತ್ತಲ ಪ್ರದೇಶಗಳು ಜಲಾವೃತಗೊಂಡಿವೆ. ಕಾರವಾರ ತಾಲೂಕಿನ ಗೋಟೆಗಾಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸೀನಗುಡ್ಡ, ಕೊತ್ವಾಡ, ದೇಸಾಯಿವಾಡ ಹಾಗೂ ಗಾಂವ್ಕರ್ವಾಡ ಮಜರೆಗಳು ಸಂಪೂರ್ಣ ಮುಳುಗಡೆಯಾಗಿವೆ. ಅಲ್ಲಿನ ಸುಮಾರು ಎಪ್ಪತ್ತಕ್ಕೂ ಅಧಿಕ ಕುಟುಂಬಗಳನ್ನು ನೌಕಾಸೇನೆ ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗಳು ಜಂಟಿ ಕಾರ್ಯಾಚರಣೆ ನಡೆಸಿ ರಕ್ಷಣೆ ಮಾಡಿದ್ದು, ಎಲ್ಲರನ್ನೂ ಕಾಳಜಿ ಕೇಂದ್ರಕ್ಕೆ ರವಾನಿಸಲಾಗಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ಪ್ರಶಾಂತ್ ಮಹಾಲೆ ನಡೆಸಿರುವ ವಾಕ್ ಥ್ರೂ ಇಲ್ಲಿದೆ ನೋಡಿ.
ಕಾಳಿ ಜಲಾಶಯದಿಂದ ನೀರು ಹೊರಬಿಟ್ಟ ಪರಿಣಾಮ ಏನು ಬೇರಾ ಗ್ರಾಮದ ಸಿಂಗನಗುಡ್ಡ ಪ್ರದೇಶ ಸಂಪೂರ್ಣ ಜಲಾವೃತ ಆಗಿ ಮುಳುಗಡೆ ಆಗಿರುವಂಥದ್ದು. ಹೀಗಾಗಿ ಇಲ್ಲಿಯ ಜನರನ್ನು ಸ್ಥಳಾಂತರ ಮಾಡ್ತಿರೋದು, ಇಲ್ಲಿ ನೌಕಾಪಡೆಯ ಸಿಬ್ಬಂದಿಗಳು ಇಲ್ಲಿ ಹಾಗೂ ಏನು ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಅವರನ್ನು ರಕ್ಷಣೆ ಮಾಡ್ತಿರೋದು ನಾವು ಕೂಡ ದೃಶ್ಯದಲ್ಲಿ ಕೂಡ ನೋಡ್ಬೋದು. ಏನು ಈ ದೋಣಿ ಮೂಲಕ ಬಂದು ಆ ಜನರನ್ನು ಅಲ್ಲಿ ನಡುಗಡ್ಡೆ ಆಗಿರೋ ಪ್ರದೇಶ ಆಗಿರುವಂಥ ಸಿಂಗನಗುಡ್ಡ ಪ್ರದೇಶಕ್ಕೆ ಬಂದು ಜನರನ್ನು ಇಲ್ಲಿ ರಕ್ಷಣೆ ಮಾಡಲಿಕ್ಕೆ ಕರೆದೊಯ್ಯಲಿಕ್ಕೆ ಅವರಿಗೆಲ್ಲ ವ್ಯವಸ್ಥೆಯನ್ನು ಮಾಡ್ತಿರುವಂಥ ದೃಶ್ಯಗಳು ಕೂಡ ನಾವು ಇಲ್ಲಿ ನೋಡ್ಬೋದಾಗಿದೆ. ಒಟ್ಟಿನಲ್ಲಿ ನೋಡು, ಈಗ ಎಲ್ಲ ಜನರನ್ನು ಈಗಾಗಲೇ ಸುಮಾರು ಇಪ್ಪತ್ತು ಜನ ಇಪ್ಪತ್ತೈದು ಜನರನ್ನು ಇಲ್ಲಿಂದ ಸ್ಥಳಾಂತರ ಮಾಡಿರುವಂಥ, ಇನ್ನಷ್ಟು ಸಾಕಷ್ಟು ಜನರನ್ನು ಇಲ್ಲಿ ಸ್ಥಳಾಂತರ ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನು ನೌಕಾಪಡೆ ಸಿಬ್ಬಂದಿಗಳು ಇಲ್ಲಿ ಕ್ರಮ ವಹಿಸ್ತಾ ಇರುವಂಥದ್ದು. ಇಲ್ಲಿ ಸಾಕಷ್ಟು ಆತಂಕದ ಸಂದರ್ಭ ಕೂಡ ಇಲ್ಲಿ ಎದುರಾಗಿರುವಂಥದ್ದು. ಸಂಪೂರ್ಣ ಇಲ್ಲಿ ಏನು ಮುಳುಗಡೆ ಆಗಿರುವಂಥದ್ದು, ಗ್ರಾಮ ಸಂಪೂರ್ಣವಾಗಿ ಏನು ಜಲಾವೃತಗೊಂಡು ನಡುಗಡ್ಡೆ ಆಗಿ ಬಿದ್ದಂಥ ಪ್ರದೇಶ. ಹೀಗಾಗಿ ಇಲ್ಲಿಯ ಜನರನ್ನು ಏನು ಸುರಕ್ಷಿತ ಸ್ಥಳಕ್ಕೆ ಬೈರಾ ಗ್ರಾಮದ ಪ್ರಾಥಮಿಕ ಶಾಲೆಯ ಏನು ಅಂದರೆ ಕಾಳಜಿ ಕೇಂದ್ರಕ್ಕೆ ಅವರನ್ನು ಸಾಗಿಸ್ತಾ ಇರುವಂಥದ್ದು ದೃಶ್ಯದಲ್ಲಿ ಕೂಡ ಈಗ ನಾವು ನೋಡ್ತಾ ಇರ್ಬೋದಾಗಿದೆ. ಹಂತ ಹಂತವಾಗಿ ಕೆಲವಷ್ಟು ಜನರನ್ನು ಈ ದೋಣಿ ಮೂಲಕ ಏನು ಫೈಬರ್ ದೋಣಿ ಮೂಲಕ ಈಗ ಸಾಗಿಸ್ತಾ ಇರುವಂಥದ್ದು. ಈ ನೌಕಾ ಸಿಬ್ಬಂದಿ ಹಾಗೂ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಈಗಾಗಲೇ ಆ ಹಿರಿಯರನ್ನು ಮೊದಲಿಗೆ ಅಲ್ಲಿಂದ ಸಾಗಾಟ ಮಾಡ್ತಿರೋದು ಹಾಗೂ ಆ ಮಕ್ಕಳನ್ನು ಇಲ್ಲಿಂದ ಏನು ಸುರಕ್ಷಿತ ಸ್ಥಳಕ್ಕೆ ತಗೋಗ್ತಾ ಇರುವಂಥದ್ದು. ಯಾಕಂತಂದರೆ ಈಗ ಸ ನೀರಿನ ಮಟ್ಟ ಜಾಸ್ತಿ ಆಗ್ತಿರೋದ್ರಿಂದ ಆತಂಕ ಕೂಡ ಸಹಜವಾಗಿ ಹೆಚ್ಚಾಗಿದೆ. ಹೀಗಾಗಿ ಎಲ್ಲ ಜನರನ್ನು ಕೂಡ ಇಲ್ಲಿ ನೌಕಾ ಸಿಬ್ಬಂದಿಗಳು ತಮ್ಮ ದೋಣಿಗಳ ಮೂಲಕ ಅವರನ್ನು ಬೇರೆ ಸುರಕ್ಷಿತ ಸ್ಥಳಕ್ಕೆ ಕೊಂಡೊಯ್ತಿರುವಂಥ ದೃಶ್ಯ ಕೂಡ ಇಲ್ಲಿ ನಾವು ನೋಡ್ಬೋದಾಗಿದೆ. ಸಂಪೂರ್ಣ ಇಲ್ಲಿ ಜಲಾವೃತ ಆಗಿರೋ ದೃಶ್ಯ ಕೂಡ ನಾವು ನಿಮಗೆ ತೋರಿಸ್ತಿದ್ದೀವಿ. ಅದು ಇಡೀ ಗ್ರಾಮವೇ ಸಂಪೂರ್ಣ ಏನು ಬೈರ ಇರ್ಬೋದು, ಹೊಟ್ಟೆಗಾಳಿ ಇರ್ಬೋದು, ಹಾಗೆ ಈ ಕಡೆ ಸುತ್ತಮುತ್ತಲಿನ ಗ್ರಾಮಗಳು ಪೂರಾ ಇಲ್ಲಿ ಜಲಾವೃತ ಆಗಿರುವಂಥದ್ದು. ಹೀಗಾಗಿ ಏನು ಜ ಸಾಕಷ್ಟು ಜನರ ಜನಜೀವನ ಅಸ್ತವ್ಯಸ್ತಗೊಂಡಿರುವಂಥದ್ದು, ಸಂಪೂರ್ಣ ದಾರಿ ಎನ್ನುವ ಪ್ರದೇಶ ಜಲಾಮಯವಾಗಿರುವಂಥ ದೃಶ್ಯ ಕೂಡ ಇಲ್ಲಿ ನಾವು ನೋಡ್ಬೋದು. ವಿದ್ಯುತ್ ಕಂಬಗಳ ಕಾಲಿಗೆ ವಿದ್ಯುತ್ ಕಂಬಗಳು ಅಷ್ಟೇ ನಮಗೆ ಕಾಣಿಸ್ತಿದೆ ಹೊರತು ಇಲ್ಲಿ ಯಾವುದೇ ಹೊರತಾಗಿ ಯಾವುದೇ ದಾರಿ ಇರ್ಬೋದು ಅಥವಾ ಇದು ಕೃಷಿ ಜಮೀನು ಅದು ಅದು ಸಹ ಸಂಪೂರ್ಣವಾಗಿ ಏನು ನೀರಿನಲ್ಲಿ ಜಲಾವೃತ ಆಗಿರುವಂಥ ದೃಶ್ಯ ನಾವು ಇಲ್ಲಿ ಕಾಣ್ತಿರುವಂಥದ್ದು. ಈಗಾಗಲೇ ನಮ್ಮ ಜೊತೆ ಮಾತಾಡಲಿಕ್ಕೆ ಇಲ್ಲಿಯ ಸ್ಥಳೀಯರು ನಮ್ಮ ಜೊತೆ ಇದ್ದಾರೆ. ಈಗ ಈ ಇಲ್ಲಿಯ ಈ ಪರಿಸ್ಥಿತಿಯನ್ನು ಯಾವ ರೀತಿ ನಡೀತಿದೆ, ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಸರ್, ನಿಮ್ಮ ಇಲ್ಲಿ ಯಾವ ರೀತಿ
ಇಲ್ಲಿ ಡ್ಯಾಮಿನ ಹತ್ತು ಗೇಟ್ ಬಿಟ್ಟಿದ್ದಕ್ಕೆ ಅಲ್ಲಿ ನೀರು ಎಲ್ಲ ನಮ್ಮ ಭಾಗದಲ್ಲಿ ಇದು ತುಂಬಿ ಬಿಡ್ತಿತ್ತು. ಇವರು ನೌಕಾಸೇನೆ ಮತ್ತು ಫೈರ್ ಬ್ರಿಗೇಡ್ಸ್ ಇವರು ನಮಗೆ ರಕ್ಷಣೆ ಮಾಡಲಿಕ್ಕೆ ಇಲ್ಲಿ ಸಿದ್ಧರಾಗಿದ್ದರು. ಇವರು ಬಂದು ನಮ್ಮ ಇದು ರಕ್ಷಣೆ ಮಾಡಿದ್ದಾರೆ. ಹತ್ತು ಕುಟುಂಬಗಳು ಇದ್ದರು ಅಲ್ಲಿ ಊರಿನಲ್ಲಿ, ಎಲ್ಲರೂ ರಕ್ಷಣೆ ಮಾಡಿದ್ದಾರೆ. ಎಲ್ಲರೂ ಊರು ಖಾಲಿ ಮಾಡಿದ್ದಾರೆ ಇವರು.
ಮೊದಲು ಮೂರು ವರ್ಷ ಪೈಲೆ ಆಗಿದ್ದು, ಈಗ ಅದಕ್ಕಿಂತ ಜಾಸ್ತಿ ಬಂದಿದೆ.
ಇದರಿಂದ ಏನು ಮೂರು ವರ್ಷದ ಹಿಂದೆ ಈ ಒಂದು ಈ ಒಂದು ಕದ್ರಾ ಜಲಾಶಯದಿಂದ ನೀರು ಬಿಟ್ಟ ಪರಿಣಾಮ ಸಾಕಷ್ಟು ಸಮಸ್ಯೆ ಉಂಟಾಗಿರೋ ಬಗ್ಗೆ ಇಲ್ಲಿನ ಸ್ಥಳೀಯರು ಹೇಳ್ತಿರೋದು. ಆ ಬಳಿಕ ಈಗ ಮತ್ತೆ ಈ ತ ಇದೇ ಥರದ ಪರಿಸ್ಥಿತಿ ಮತ್ತೆ ಉಂಟಾಗಿದೆ ಅಂತ ಹೇಳೋದು ಸ್ಥಳೀಯರ ಮಾತಾಗಿದೆ. ಕ್ಯಾಮ್ರಾಮನ್ ಶಿಶಿರುತ್ತೆ ಪ್ರಶಾಂತ್ ಮಹಾಲೆ, Karavali Munjavu digital, Karwar.